ಖಂಡಿತ, ಕಾಯಕವನ್ನು ಸದಾ ಮಾಡು, ಸೋಮಾರಿತನವನ್ನು ಬಿಡು ಎಂಬ ಕನ್ನಡ ಗಾದೆಯ ವಿಸ್ತರಣೆ ಇಲ್ಲಿದೆ. ಕಾಯಕವನ್ನು ಸದಾ ಮಾಡು, ಸೋಮಾರಿತನವನ್ನು ಬಿಡು ಒಂದು ವಿಶ್ಲೇಷಣೆ. ಈ ಕನ್ನಡ ಗಾದೆಯ ನೇರ ಅರ್ಥ ಕೆಲಸವನ್ನು ಯಾವಾಗಲೂ ಮಾಡು, ಸೋಮಾರಿತನವನ್ನು ಬಿಟ್ಟುಬಿಡು ಎಂಬುದಾಗಿದೆ. ಇದು ಶ್ರಮದಾನದ ಮಹತ್ವ ಮತ್ತು ಆಲಸ್ಯದ ಹಾನಿಕಾರಕ ಸ್ವರೂಪವನ್ನು ಒತ್ತಿಹೇಳುವ ಪ್ರಬಲ ಹಾಗೂ ಸಂಕ್ಷಿಪ್ತ ನುಡಿಗಟ್ಟು. ಆಳವಾದ ಅರ್ಥ ಮತ್ತು ಮಹತ್ವ. ಕಾಯಕವನ್ನು ಸದಾ ಮಾಡು ಗಾದೆಯ ಈ ಭಾಗವು ನಮ್ಮ ಕರ್ತವ್ಯಗಳು, ಜವಾಬ್ದಾರಿಗಳು ಮತ್ತು ನಾವು ಆಯ್ಕೆ ಮಾಡಿದ ವೃತ್ತಿಯ ಬಗ್ಗೆ ನಿರಂತರ ಮತ್ತು ಅಚಲವಾದ ಬದ್ಧತೆಯನ್ನು ಒತ್ತಿಹೇಳುತ್ತದೆ. ಕಾಯಕ ಎಂದರೆ ಶ್ರಮ, ಕೆಲಸ ಅಥವಾ ಒಬ್ಬರ ವೃತ್ತಿ ಎಂದರ್ಥ. ಇದು ಬಸವಣ್ಣನವರ ಕಾಯಕ ತತ್ವದಂತೆ ನ್ಯಾಯಯುತ ಅಥವಾ ಸಮರ್ಪಿತ ಕೆಲಸದ ಅರ್ಥವನ್ನು ಒಳಗೊಂಡಿದೆ. ಇಲ್ಲಿ ಕೇವಲ ಯಾವುದೋ ಒಂದು ಕೆಲಸ ಮಾಡುವುದಲ್ಲ, ಬದಲಿಗೆ ಉತ್ಪಾದಕ ಚಟುವಟಿಕೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಳ್ಳುವುದಾಗಿದೆ. ಇದು ಈ ಕೆಳಗಿನವುಗಳನ್ನು ಉತ್ತೇಜಿಸುತ್ತದೆ. ಉತ್ಪಾದಕತೆ: ನಿಯಮಿತ ಕೆಲಸವು ಸ್ಪಷ್ಟ ಫಲಿತಾಂಶಗಳು ಮತ್ತು ಪ್ರಗತಿಗೆ ಕಾರಣವಾಗುತ್ತದೆ. ಸ್ವಾವಲಂಬನೆ: ನಿರಂತರ ಪ್ರಯತ್ನದ ಮೂಲಕ ವ್ಯಕ್ತಿಗಳು ಸ್ವಾತಂತ್ರ್ಯವನ್ನು ಸಾಧಿಸಬಹುದು ಮತ್ತು ತಮ್ಮ ಹಾಗೂ ತಮ್ಮ ಕುಟುಂಬಗಳ ಅಗತ್ಯಗಳನ್ನು ಪೂರೈಸಬಹುದು. ಕೌಶಲ್ಯ ಅಭಿವೃದ್ಧಿ: ಹೆಚ್ಚು ಕೆಲಸ ಮಾಡಿದಷ್ಟು ಒಬ್ಬರು ತಮ್ಮ ಕಲೆ ಅಥವಾ ಕ್ಷೇತ್ರದಲ್ಲಿ ಹೆಚ್ಚು ನೈಪುಣ್ಯವನ್ನು ಪಡೆಯುತ್ತಾರೆ. ಉದ್ದೇಶ ಮತ್ತು ತೃಪ್ತಿ: ಅರ್ಥಪೂರ್ಣ ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದು ಉದ್ದೇಶ ಮತ್ತು ತೃಪ್ತಿಯ ಭಾವನೆಯನ್ನು ತರಬಹುದು. ಸೋಮಾರಿತನವನ್ನು ಬಿಡು, ಇದು ಆಲಸ್ಯದ ವಿರುದ್ಧ ನೇರ ಎಚ್ಚರಿಕೆ. ಸೋಮಾರಿತನ ಎಂದರೆ ಆಲಸ್ಯ, ಮುಂದೂಡುವುದು ಅಥವಾ ಕೆಲಸ ಮಾಡುವ ಪ್ರೇರಣೆಯ ಕೊರತೆ. ಈ ಗಾದೆ ಈ ಅಭ್ಯಾಸವನ್ನು ಸಕ್ರಿಯವಾಗಿ ತ್ಯಜಿಸುವಂತೆ ಒತ್ತಾಯಿಸುತ್ತದೆ, ಏಕೆಂದರೆ ಪ್ರಗತಿಯ ನಿಲುಗಡೆ: ಸೋಮಾರಿತನವು ಪ್ರಗತಿಯ ಕೊರತೆಗೆ ಕಾರಣವಾಗುತ್ತದೆ ಮತ್ತು ವೈಯಕ್ತಿಕ ಹಾಗೂ ವೃತ್ತಿಪರ ಬೆಳವಣಿಗೆಗೆ ಅಡ್ಡಿಯಾಗಬಹುದು. ಅವಕಾಶಗಳ ನಷ್ಟ: ಅವಕಾಶಗಳಿಗೆ ಸಾಮಾನ್ಯವಾಗಿ ಪ್ರಯತ್ನ ಮತ್ತು ಉಪಕ್ರಮದ ಅಗತ್ಯವಿರುತ್ತದೆ. ಸೋಮಾರಿತನವು ಅವುಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಪರಾಧೀನತೆ: ಸೋಮಾರಿಯಾದ ವ್ಯಕ್ತಿ ಇತರರಿಗೆ ಹೊರೆಯಾಗಬಹುದು ಅಥವಾ ಬಾಹ್ಯ ಬೆಂಬಲದ ಮೇಲೆ ಅವಲಂಬಿತನಾಗಬಹುದು. ಪಶ್ಚಾತ್ತಾಪ: ನಿಷ್ಕ್ರಿಯತೆಯು ಬಳಕೆಯಾಗದ ಸಾಮರ್ಥ್ಯ ಮತ್ತು ಕಳೆದುಹೋದ ಸಾಧನೆಗಳ ಬಗ್ಗೆ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ತಾತ್ವಿಕ ಬೇರುಗಳು ಮತ್ತು ಇಂದಿನ ಪ್ರಸ್ತುತತೆ. ಈ ಗಾದೆಯು ವಿವಿಧ ತಾತ್ವಿಕ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳಿಂದ, ವಿಶೇಷವಾಗಿ ಕರ್ನಾಟಕದ ಇತಿಹಾಸದಲ್ಲಿ ಪ್ರಚಾರಗೊಂಡಿರುವ ಕೆಲಸದ ನೀತಿಯೊಂದಿಗೆ ಆಳವಾಗಿ ಅನುರಣಿಸುತ್ತದೆ. 12ನೇ ಶತಮಾನದ ವೀರಶೈವ ಶರಣರ ಕಾಯಕತತ್ವವು ಪ್ರಾಮಾಣಿಕ ಶ್ರಮವು ಪರಮೋಚ್ಚವಾದುದು ಮತ್ತು ಒಬ್ಬರು ತಮ್ಮ ಸ್ವಂತ ಪ್ರಯತ್ನದಿಂದ ತಮ್ಮ ಜೀವನೋಪಾಯವನ್ನು ಗಳಿಸಬೇಕು ಎಂದು ಪ್ರತಿಪಾದಿಸಿತು. ಕೆಲಸವೇ ಒಂದು ರೀತಿಯ ಪೂಜೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯದ ಮಾರ್ಗ ಎಂದು ಅವರು ನಂಬಿದ್ದರು. ಇಂದಿನ ವೇಗದ ಜಗತ್ತಿನಲ್ಲಿ ಈ ಗಾದೆ ಅತ್ಯಂತ ಪ್ರಸ್ತುತವಾಗಿದೆ. ಶಿಕ್ಷಣ, ವೃತ್ತಿ ಅಥವಾ ವೈಯಕ್ತಿಕ ಅಭಿವೃದ್ಧಿಯಲ್ಲಿ ನಿರಂತರ ಪ್ರಯತ್ನ ಮತ್ತು ಸೋಮಾರಿತನವನ್ನು ತ್ಯಜಿಸುವುದು ಯಶಸ್ಸಿಗೆ ಪ್ರಮುಖವಾಗಿದೆ. ಇದು ಶ್ರಮವು ಗುರಿಗಳನ್ನು ಸಾಧಿಸಲು ಮತ್ತು ಅರ್ಥಪೂರ್ಣ ಜೀವನವನ್ನು ನಡೆಸಲು ಅಡಿಪಾಯವಾಗಿದೆ ಎಂಬ ಕಾಲಾತೀತ ಜ್ಞಾಪನೆಯಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕಾಯಕವನ್ನು ಸದಾ ಮಾಡು, ಸೋಮಾರಿತನವನ್ನು ಬಿಡು ಎಂಬ ಗಾದೆಯು ಉತ್ಪಾದಕ ಮತ್ತು ತೃಪ್ತಿಕರ ಅಸ್ತಿತ್ವಕ್ಕೆ ಮೂಲಭೂತ ತತ್ವವಾಗಿ ಕಾರ್ಯನಿರ್ವಹಿಸುತ್ತದೆ, ನಿರಂತರ ಪ್ರಯತ್ನ ಮತ್ತು ಆಲಸ್ಯದ ತ್ಯಾಗವನ್ನು ಪ್ರತಿಪಾದಿಸುತ್ತದೆ.